ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಮಕ್ಕಳಿಗೆಲ್ಲ ಸ್ಕೂಲ್ ರಜಾ ಇದೆ. ಕ್ರಿಸ್ಮಸ್ ರಜಾ ಬಂದಿರೋದ್ರಿಂದ ಮಕ್ಕಳೆಲ್ಲ ಮನೇಲೇ ಇದ್ದಾರೆ. ಹಾಗೆ ನಾನು ಇವತ್ತು ಫ್ರೀಯಾಗಿ ಮನೇಲೇ ಇದ್ದೆ. ಮಕ್ಕಳೆಲ್ಲ ಏನಾದ್ರು ಆಟ ಆಡಬೇಕು ಅಂತ ಹೇಳ್ತಿದ್ದಕ್ಕೆ ಅವ್ರಿಗೆ ಸುಮ್ಮನೆ ಒಂದು ಆ್ಯಕ್ಟಿವಿಟಿಯಾಗಿ ಒಂದು ಚಿಕ್ಕದಾಗಿ ಗೇಮ್ ಆಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಒಂಥರ ಡಿಫ್ರೆಂಟ್ ಗೇಮು, ಅವರು ಕರೆಕ್ಟಾಗಿ ಕೆಲವು ವಸ್ತುಗಳನ್ನ ಇಡೋ ಥರ ಒಂದು ಆಟ ಆಡೋ ಇದು. ಬನ್ನಿ ಹಾಗೆ ಮಕ್ಕಳನ್ನ ಆಟ ಆಡ್ಸೋಣ. ಈಗ ಗೇಮ್ಗೆ ಎಲ್ಲ ರೆಡಿ ಇದೆ. ಈಗ ಏನಂದರೆ ಇದ್ರ ಬಾಕ್ಸ್ ಒಳಗಡೆನೂ ಇದೇ ಐಟಮ್ಸ್ಗಳು ಇಟ್ಟಿದ್ದಾರೆ. ಅಂದರೆ ನಾವು ಕರೆಕ್ಟಾಗಿ ಅದೇ ಜಾಗದಲ್ಲಿ ಆ ಐಟಮ್ನ ಇಡಬೇಕು. ಅಂದರೆ ಈ ಬಿಸ್ಕೆಟ್ ಏನಿದೆ ಅದೆಲ್ಲಿದೆ ನನಗೆ ಗೊತ್ತಿಲ್ಲ, ಅದೇ ಜಾಗದಲ್ಲಿ ಇಡಬೇಕು. ಈಗ ಒಬ್ಬೊಬ್ಬರಾಗಿ ಅದನ್ನು ಶುರು ಮಾಡ್ತಾರೆ. ಫಸ್ಟು ಪ್ರಭು ಶುರು ಮಾಡ್ತಾನೆ. ಕಮಾನ್ ಪ್ರಭು,
ಕರೆಕ್ಟ್.
ನೋ, ಒಂದೇ ಒಂದು ಕರೆಕ್ಟ್ ಆಗಿದೆ.
ಎಷ್ಟು ಕರೆಕ್ಟಾಗಿದೆ ಹೇಳಬೇಕು.
ಹಾ, ಐತಾ?
ಒಂದು ಕರೆಕ್ಟು.
ಕರೆಕ್ಟ್.
ನೋ
ಅಪ್ಪ,
ನೋ,
ಇಲ್ಲ, ಎಲ್ಲ ಕರೆಕ್ಟ್.
ಎಷ್ಟು ಕರೆಕ್ಟ್ ಆಗ್ತದೆ ಹೇಳೋದು ಅವ್ರು ಇಟ್ಟಾಗ.
ಒಂದು ಒಂದು ಕರೆಕ್ಟ್ ಆಗಿದೆ ಅಷ್ಟೇ.
ಹಾಂ,
ನನ್ನ ಒಬ್ಬಂದು.
ಎಸ್, ಒಂದು ಕರೆಕ್ಟ್ ಆಗೈತೆ.
ಟೋಟಲ್ ಟೋಟಲ್ ಎಷ್ಟು ಕರೆಕ್ಟ್ ಐತೆ ಹೇಳು.
ಟೋಟಲ್ ಟೂ ಕರೆಕ್ಟ್ ಆಗಿದೆ.
ಹಾಂ, ಹಂಗೆ ಹೇಳು ಆಯಿತಾ. ಟೂ ಕರೆಕ್ಟ್ ಆಗಿದೆ.
ಆಟ ಏನೋ ತಪ್ಪು ಮಾಡ್ತೀನಿ ನಾವು.
ಎಲ್ಲ ಹೋಯ್ತು.
ಅದು ಒಂದಾಯ್ತು ಅಂದ್ರೆ ಇನ್ನೊಂದು ಮಾಡ್ಬೇಕು.
ಹಾಂ, ಒಂದು ಕರೆಕ್ಟ್ ಆಗಿದೆ.
Zero correct.
ಒಬ್ಬನೇ ಎಲ್ಲ ಮಾಡೋದು.
ಒಂದು ಕರೆಕ್ಟ್ ಆಗಿದೆ, ಎರಡು ಕರೆಕ್ಟ್ ಆಯಿತು.
ಅಂದರೆ ಈಗ ಅವ್ರು ಎರಡು ಇಟ್ಟಿರೋದಕ್ಕೆ ಎರಡು ಕರೆಕ್ಟ್ ಐತೆ. ಈಗ ನಾವು ಸರಿ ಮಾಡಬೇಕು ಅಂತ ಮಿಕ್ಕಿದ್ದು
ಹ್ಞೂ, ಒಂದು ಎರಡು ಕರೆಕ್ಟ್ ಆಗೈತೆ.
ಎರಡು ಕರೆಕ್ಟ್ ಆಗೈತೆ. ಈಗ ಚೇಂಜ್ ಮಾಡ್ಬೋದಾ? ಮಾಡ್ಬೋದು.
ಎರಡು ಎರಡು ಕರೆಕ್ಟಾಗಿತ್ತು, ಎರಡು ಚೇಂಜ್ ಮಾಡಿದ್ರು, ಮೂರು ಆಗೋದು.
ಎರಡು ಕರೆಕ್ಟು, ಕರೆಕ್ಟಾಗಿತ್ತು, ಚೇಂಜ್ ಆಯಿತು.
ಯಾವುದೂ ಇಲ್ಲ ಈಗ.
ಎರಡು ಕರೆಕ್ಟ್ ಮಾಡೋದು.
ಮತ್ತೆ
ಮೂರು ಕರೆಕ್ಟ್ ಆಯಿತು.
ವಾವ್, ಪಬಿ ಮೂರು
ಒನ್ ಬರೀ ಸಿಂಗಲ್ ಆಯ್ತು ಅಷ್ಟೇ. ಸಿಂಗಲ್. ಝೀರೋ.
ಸಫಲ್ ಎಲ್ಲ. ಸ್ನೇಹಿತರೆ, ಈಗ ಫಸ್ಟ್ ಆಡ್ಸೋದು ಗೇಮ್ಲಿ ಯಾರು ಕರೆಕ್ಟಾಗಿ ಆಡಲಿಲ್ಲ. ಪ್ರಭು ಒಬ್ಬನೇ ಮೂರನ್ನ ಕರೆಕ್ಟಾಗಿಟ್ಟು ಒಂದು ಈ ಆ ಗೇಮಲ್ಲಿ ಪ್ರಭು ವಿನ್ ಆಗಿದ್ದಾನೆ. ಈಗ ಇನ್ನೊಂದು ಥರ ಗೇಮ್ ಆಡ್ತಾ ಇದ್ದೀವಿ. ಬನ್ನಿ, ಈ ಗೇಮ್ ಯಾವ ಥರ ಇರುತ್ತೆ ನೋಡೋಣ.
ಓಕೆ, ಗೇಮ್ ಸ್ಟಾರ್ಟ್ ಮಾಡೋಣ. ಹಾಂ ಪ್ರಬೋಧ್ ಬಾ.
ಒಂದೇ ಚಮಚ.
ನೋ, ಒಂದೇ ಚಾನ್ಸು, ನೀನು ಹೋಗು. ಬಾ ಪೂರ್ವಿ. ನೋ. ಪ್ರಥಮ್ ಒಂದೇ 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 ಚಾನ್ಸು. ನೋ. ನೋ. ಫಸ್ಟಲ್ಲಿ ಯಾವುದು, ಯಾವ ಕಡೆ ಇಡ್ತೀವಿ?
ಹಾಂ, Second one second one ಹ್ಞೂ
ಕರೆಕ್ಟಾಗಿದೆ. Second ಒನ್ನಾ? ಹಾಂ, ಓ ಓಕೆ. ನೋ. ಬಾ ಪ್ರಭು. ನೋ. ಅದು ಇತ್ತಿಡು, ಕೆಳಗಡೆ ಇಡು. ನೋ. ಎಸ್, ಇನ್ನೊಂದಿಡು. ಎಸ್, ಇನ್ನೊಂದಿಡು. ನೋ. ಅದು ಗ್ಯಾಪ್ ಇಟ್ಕೋಬೇಕು ನೀನು ನೆಕ್ಸ್ಟು. ಪ್ರತು ಲೀಡಲ್ಲಿದ್ದಾನೆ. ಎಸ್.
ಹಾಂ,
ಹಾಂ, ಎಸ್. ನೋ.
ಫಸ್ಟ ಸೆಕೆಂಡ ಹೇಳ್ಬಿಟ್ಟು ಇಡ್ಬೇಕು.
ಹ್ಞೂ ಏ ನಿಜವಾಗ್ಲೂ ಮರ್ತುಬಿಟ್ಟೆ ಕಣ, ಆಗಲೇ ಯಾವ್ದು ಇಟ್ಟೆ ಅಂತಾನೆ ನಾಲ್ಕನೇ ಗೊತ್ತಿಲ್ಲ.
ಓಕೆ. ಹಾಂ ಓಕೆ.
ಮೂರಾಗೈತೆ,
ಓ ಓಕೆ.
ನಾಲ್ಕಾಯ್ತು.
ಹಾಂ ಫೇಲ್. ನಾಲ್ಕು ಪಾಸ್ ಮಾಡೋರೆ. ಹಾಂ ಓಕೆ. ಹಾಂ ಹಾಂ ರೆಡಿ, ಸರಿ. ಫೇಲ್. ಲೋಕೇಣ ಲೀಡಲ್ಲಿದ್ದಾರೆ. ಹಾಂ ಓಕೆ. ಹಾಂ ಪಾಸ್ ಪಾಸ್. ಫೇಲ್.
First,
ಹಾಂ ಡನ್.
ಸೆಕೆಂಡ್,
ಹಾಂ ಡನ್.
ಥರ್ಡ್,
ಹಾಂ ಡನ್. ಸೂಪರ್, ಚೆನ್ನಾಗಿ ಆಡ್ತಿದ್ದೆ.
second.
Second half fail. Prathu ಚೆನ್ನಾಗಿ ಆಡ್ದ, ಆದರೆ ಲಾಸ್ಟಲ್ಲಿ ಓಕೆ ಓಕೆ. ಹಾಂ ಓಕೆ.
ಈ ಮಧ್ಯದಲ್ಲಿ ಜಾಗ ಆಯ್ತಾ?
ಹಾಂ ಓಕೆ. ಓ ಏನು ಗೆಸ್ಸಿಂಗ್ ನಿಂದು, ಸೂಪರಾಗಿ ಆಡ್ಸಿ.
ನಾಲ್ಕು ಆಗೋದೈತೆ ಕಣೋ, ಇನ್ನೊಂದು ಇಟ್ಬಿಟ್ರೆ ಆಗೋಯ್ತಿದೆ.
ವಾವ್, ಲಿಕ್ಕಿ ಪಾಸು, ಲಿಕ್ಕಿ ವಿನ್ನು.
ಮಗನೇ
ನಾನು ಮೂರು ಕರೆಕ್ಟ್ ಆಗಿಟ್ಟಿದ್ದೆ.
ನಾನು ಇವೆರಡು ಕರೆಕ್ಟಾಗಿ ಇಟ್ಟಿದ್ದೆ.
ನಾನು ಇದು
ಏ ಎಲ್ಲ ಕರೆಕ್ಟಾಗಿ
ಲಿಕ್ಕಿ ಲಿಕ್ಕಿ
ಇದು
ಇಟ್ಟವನೆ ಕಣೋ.
ಲಿಕ್ಕಿ ಕರೆಕ್ಟಾಗಿ ಎಲ್ಲ
ಕರೆಕ್ಟಾ?
ನಾನು ಇದು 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 ಇದಿಟ್ಟಿದ್ದೆ.
ಲಿಕ್ಕಿ ಕರೆಕ್ಟಾಗಿ ಇಟ್ಟಿದ್ದಾನೆ
ನಾನು ಇದು ಮೂರು
ನಂದು ಇದು
ನೋಡಿ.
ಇಟ್ಟಿದ್ದೆ.
ಇದು ಮಿಸ್ ಆಯ್ತು ಕಣೋ ಅವಾಗಲೇ.
ನಾನು ಇವೆರಡು ಇಟ್ಟಿದ್ದೆ.
ನಾನು ಇದನ್ನ ಇಲ್ಲಿಗೆ ಇಟ್ಬಿಟ್ಟೆ. ನಾನು ಇದು ಮೂರು ಇಟ್ಟಿದ್ದೆ.
Super, good game.
Congratulations.
Congratulation, first match winner
Congratulation.
First Likki, second Lokena, third Prathu, fourth ನೀನು, ಫಿಫ್ತು
Likhith.
ನಾನು ನಾನು
ಪೂರ್ವಿ.
ಅವಳು ಫೋರ್ತ್, ನಾನು.
ಈಗ ಈಗ ನೆಕ್ಸ್ಟು ಸಫಲ್ ಮಾಡು, ಯಾರ್ಯಾರು ಕರೆಕ್ಟಾಗಿ ಇರ್ತಾರೆ ಅದು ಅವ್ರವ್ರಿಗೇನೆ.
ನೀನು ಫೋರ್ತಾ? ಹಾಂ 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 ಓಕೆ.
ಹ್ಞೂ
ಓ
ಓ
ಈಗ ಲಿಕ್ಕಿ ನೀನು ಇದು ಪಾ ಇದನ್ನು ಕರೆಕ್ಟಾಗಿ ಇಡ್ತೀಯ ಅನ್ಕೋ, ಇದು ನಿನಗೆ ಆ ಥರ.
ಹಾಂ ಹಾಂ ಸರಿ ಸರಿ.
ಓಕೆ,
ಹಾಂ ಓಕೆ.
ಹೋಗ್ತೀನಿ
ಹಾಂ ಕಮನ್ ಕಮನ್ ಬನ್ರ ಈಗ ನೀವು. ಈಗ ಎಲ್ಲ ಹೊಸ ಗೇಮ್ ಈಗ ಪುನಃ.
ನಾನು ಗೇಮ್ ತಗೊಂಡ್ಬಿಡ್ತೀನಿ.
ಈಗ ಸಫಲ್ ಮಾಡ್ತಾಯಿದ್ದೀನಿ.
ಆ,
ಈಗ ಸಫಲ್ ಮಾಡ್ತೀನಿ.
ಸಫಲ್.
ಓಕೆ ಬನ್ನಿ.
ನಾ ಹ್ಮ್
ಇವಾಗ ಸಿಕ್ಕಿದ್ರೆ ಅವ್ರಿಗೆ.
ಕರೆಕ್ಟಾಗಿ ಒಂದೇ ಚಾನ್ಸು, ಯಾರು ಕರೆಕ್ಟಾಗಿ ಇರ್ತೀರೋ ಅವ್ರಿಗೆ.
ಹ್ಮ್
ಹಾಂ ಓಕೆ ಪಾಸ್.
ಇದೆ ಇನ್ನೊಂದು ಚಾನ್ಸ್
ಎತ್ಕೋ ಒಂದು. ಹಾಂ ಎತ್ಕೋ,
ಇಲ್ಲ, ಇನ್ನೊಂದು ಚಾನ್ಸ್ ಆಡ್ಬೋದು.
ಐತಾ?
ಇರು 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 ಇರು, ಇನ್ನೊಂದು ಚಾನ್ಸ್ ಆಡ್ಲಿ.
ಒಂದೇ ಚಾನ್ಸು. ನೆ
ಗೆದ್ದವ್ರು ಇನ್ನೊಂದು ಚಾನ್ಸ್ ಆಡ್ಲಿ.
ಎಷ್ಟು ಈ ಕಡೆಯಿಂದ?
ಹಾ
ಈ ಕಡೆಯಿಂದ ಒನ್ ಟು ತ್ರೀ ಎಷ್ಟು?
ತ್ರೀ.
ತ್ರೀ. ಓಕೆ ಎತ್ಕೋ.
ಎಲ್ಲ ಪ್ರಭುಗೆ.
ಫೇಲ್. ಅಲ್ಲೇ ಇಟ್ಬಿಡು.
ಅಲ್ಲೇ ಇಡೋದ
ಹಾಂ ಅಲ್ಲಿ ಕೆಳಗಡೆ ಇಟ್ಕೋ.
ಕೆಳಗಡೆ?
No
first
no
ಹಾಂ ಲಿಕ್ಕಿ.
no no. ಹೇಳ್ಬೇಕು, ನಂಬರ್ ಹೇಳ್ಬೇಕು, ಇಡಬೇಕು. One two three
ಹಾಂ
number.
Mark ಮಾಡಿ.
Five.
Okay.
ಓ ಏನೋ ಪ್ರಭು, ಎಲ್ಲ ನೀನೇ ಗೆಲ್ತಿದ್ಯಾ?
No number ಹೇಳು, ಪೂರ್ವಿ ನಂಬರ್ ಹೇಳ್ಬಿಟ್ಟಿಡು.
ಒನ್.
ಇಲ್ಲ.
ಒಂದು.
ನೋ. ಎಸ್.
ಇನ್ನು ಎರಡು ನನಗೇನೆ ಇದು.
ನೋ. ಓಕೆ.
ಅಯ್ಯೋ ವಿನ್ನರ್! ಹೀಗೆ ಮ್ಯಾಚ್ ನಾನೇ ಗೆದ್ದಿರೋದು.
ಯಾರ್ಯಾರು ಎಷ್ಟು ಗೆದ್ದಿದ್ದೀರ ತೋರ್ಸಪ್ಪ.
ನಂದು ಇಲ್ಲಿ ಒಂದು, ಎರಡು, ಆಮೇಲೆ ನನಗೂ ಇಲ್ಲ.
ನಂಗೆ ಸೊನ್ನೆ.
ಮೂರು, ಇನ್ನೊಂದೈತಾ?
ಜೇಬೆಲ್ಲ ಖಾಲಿ.
ಮೂರು
ನಾನು ಇದೆರಡನ್ನು ಇವರಿಬ್ರು ಕೊಡ್ತಿದ್ದೆ ನಾನು.
ಮೂರು ನಾನು.
ಹ್ಞೂ
ಹಾಂ
ಧನ್ಯವಾದ.
ಲಕ್ಕಿ ಒಂದಾ?
ಹಾಂ ಒಂದು, ಇವಾಗ ಎರಡು.
ಹಂಗಾರೆ
ಕೊಡು ನಂದದು ಮೂರು.
ಟಾಪಲ್ಲಿ ಪ್ರಭು.
ಪಪ್ಪ ಸಾಕು, ಮುಗಿಸ್ಬಿಡು.
ಹಾಂ ಹ್ಞೂ ಸ್ನೇಹಿತರ, ಹಾಗೆ ಸುಮ್ಮನೆ ಖುಷಿಗೆ ಮಕ್ಕಳೆಲ್ಲ ಮನೇಲಿದ್ರಲ್ಲ ಅನ್ನೋ ಖುಷಿಗೆ ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಒಂದು ಗೇಮ್ ಆಡಿಸ್ತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಬೇಗ.